Hi hello friends, welcome to my YouTube channel. ನಾನು ನಿಮ್ಮ ಪ್ರೀತಿಯ ರಾಯರ ಸೇವಕ ಮನೋಜ್ ಮಾಡುವ ನಮಸ್ಕಾರ. ನಾವಿವತ್ತು ಹೋಗ್ತಾ ಇರೋದು ಬೆಂಗಳೂರಲ್ಲಿರೋ ಶ್ರೀ ಕ್ಷೇತ್ರ ಹೊನ್ನವ ರಾಯರ ಮಠಕ್ಕೆ. ಅಲ್ಲಿ ಕಾಯಿ ಸಂಕಲ್ಪ ಮಾಡಿ ಇಷ್ಟಾರ್ಥಗಳನ್ನು ಈಡೇರಿಸ್ಕೊಳ್ಳೋ ಜಾಗ ಇದು. ಈ ವಿಡಿಯೋಲ್ಲಿ ಶ್ರೀ ಕ್ಷೇತ್ರ ಹೊನ್ನವ ರಾಯರ ಮಠಕ್ಕೆ ಯಾವ ಥರ ಹೋಗಬೇಕು ಅಂತ ತಿಳಿಸ್ಕೊಡ್ತೀನಿ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾವು ಮಂತ್ರಾಲಯದಿಂದ ಬೆಂಗಳೂರಿಗೆ ಬಂದ್ವಿ. ನಾವು ನಾಲ್ಕು ಗಂಟೆಗೆ ಬೆಂಗಳೂರನ್ನ ರೀಚ್ ಆಗಿದ್ವಿ. ನಾವು ಕೆಂಗೇರಿಗೆ ಮತ್ತೆ ಇನ್ನೊಂದು ಟ್ರೈನಲ್ಲಿ ಹೋಗಬೇಕಿತ್ತು. ಸೊ ಟಿಕೆಟ್ ಎಲ್ಲ ತೊಗೊಂಡು ನಾವು ಮತ್ತೆ ಹೊರಟಿದ್ದೆ ಈಗ ಕೆಂಗೇರಿ ಕಡೆಗೆ. ಇವತ್ತು ನಾವು ಬೆಂಗಳೂರಿನಲ್ಲಿರುವ ಒಂದು ಅದ್ಭುತ, ಪವಿತ್ರ ಮತ್ತು ಶಾಂತಿಯುತ ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಅದು ಯಾವುದು ಅಂದರೆ ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಬಗ್ಗೆ. ಮಂತ್ರಾಲಯಕ್ಕೆ ಹೋಗಲು ಸಾಧ್ಯವಾಗದ ಭಕ್ತರಿಗೆ ಇದು ಒಂದು ಆಶಾದಾಯಕ ಸ್ಥಳವಾಗಿದೆ. ಈ ಸ್ಥಳದ ದರ್ಶನದಿಂದ ನಿಜವಾದ ಮಂತ್ರಾಲಯಕ್ಕೆ ಭೇಟಿ ನೀಡುವ ಅನುಭವ ಆಗುತ್ತೆ ಅಂತ ಎಲ್ಲ ಭಕ್ತರು ನಂಬುತ್ತಾರೆ. ನಾವಿವಾಗ ಕೆಂಗೇರಿ ರೈಲ್ವೆ ಸ್ಟೇಷನ್ ಇಳ್ಕೊಂಡು ನಾವು ಹೋಗ್ತಾ ಇರೋದು ತಾವರೆಕೆರೆ ರೋಡ್ ಕಡೆಗೆ. ನಾನಿದು ಮೊದಲನೇ ಬಾರಿ ಹೋಗ್ತಾ ಇರೋದು ಶ್ರೀ ಕ್ಷೇತ್ರ ಹೊನ್ನವಾಗೆ. ನಾನು ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬಲ್ಲಿ ತುಂಬ ಈ ಮಠದ ಬಗ್ಗೆ ತುಂಬ ಕೇಳಿದ್ದೆ. ನನಗೆ ತುಂಬ ಖುಷಿಯಾಗಿತ್ತು, ನಾನು ಒಂದು ಸಲ ಹೋಗಬೇಕು ಅಂತ. ಸೊ ಇವತ್ತು ನಮಗೆ ಆ ಅದೃಷ್ಟ ಬಂದಿದೆ. ಸೊ ಹಂಗಾಗಿ ನಾವು ಹೋಗ್ತಾ ಇದ್ದೀವಿ. ನಾವು ಬಂದು ತುಂಬ ಸಮಯ ಕಳೆದ್ವಿ ಇಲ್ಲಿ. ಬಸ್ಸು ತುಂಬ ಟೈಮ್ ಆದಮೇಲೆ ಬಂತು. ಇನ್ನೂರ ಇಪ್ಪತ್ತೊಂದು ಬಸ್ ನಂಬರು. ಯಾರೆಲ್ಲ ಶ್ರೀ ಕ್ಷೇತ್ರ ಹೊನ್ನವಾಗ ಹೋಗಬೇಕು, ಬಸ್ ನಂಬರ್ ಇನ್ನೂರ ಇಪ್ಪತ್ತೊಂದು ಇಟ್ಕೊಂಡು ಹೋಗಬೇಕು ಕೆಂಗೇರಿಯಿಂದ. ನಾವು ಬಸ್ ಹತ್ಕೊಂಡ್ವಿ, ಎಲ್ಲ ಟಿಕೆಟ್ ಎಲ್ಲ ತೊಗೊಂಡು ತುಂಬ ಸ್ಟ್ರೈನ್ ಆಗಿತ್ತು. ಎಲ್ಲರೂ ಹಂಗೆ ಒಂದು ಸ್ವಲ್ಪ ಹೊತ್ತು ಮಲ್ಗೋಣ ತಾವರೆಕೆರೆ ಬರೋ ತನಕ ಅಂತಂದ್ಬಿಟ್ಟು ಎಲ್ಲ ಮಲಗಿದ್ವಿ. ನಮ್ಗೆ ಗೊತ್ತೇ ಇಲ್ಲ. ನೋಡಿದ್ರೆ ತಾವರೆಕೆರೆಯಿಂದ ನಾವು ಇನ್ನೊಂದು ಸ್ವಲ್ಪ ಮುಂದೆ ಹೋಗಿದ್ದೀವಿ. ಕಂಡಕ್ಟ್ರ್ ಆಮೇಲೆ ಹೇಳಿದರು ತಾವರೆಕೆರೆ ಹೋಯ್ತು ಅಂತ. ಆಮೇಲೆ ಸ್ವಲ್ಪ ಮುಂದೆ ಇಳಿಸಿದ್ರು. ಎಲ್ಲ ಇಳ್ಕೊಂಡು ನಾವು ಈಗ ಹೋಗ್ತಾ ಇದ್ದೀವಿ. ನಾವು ಈಗ ತಾವರೆಕೆರೆಯಿಂದ ಗೊಲ್ಲರಹಟ್ಟಿಗೆ ಇನ್ನೊಂದು ಬಸ್ ಹತ್ಕೊಂಡು ಹೋಗಬೇಕು. ನಾವೀಗ ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ತಾ ಇದ್ದೀವಿ.
ಎಲ್ಲ ನಿದ್ದೆ ಮಾಡ್ಕೊಂಡು ಹೋಗ್ಬೇಕಿತ್ತು ಈಗ ಮಾಗಡಿಗೆ. ನಿಂತಿದೆಯಲ್ಲ ಸುಮೋ.
ನಾವಿವಾಗ ತಾವರೆಕೆರೆಯಿಂದ ಗೊಲ್ಲರಹಟ್ಟಿ ಕಡೆಗೆ ಬಸ್ಸಲ್ಲಿ ಬಂದ್ವಿ. ಅಲ್ಲಿಂದ ಬಂದಮೇಲೆ ಮತ್ತೆ ನಾವು ಒನ್ ಅವರ್ಗೆ ಆಟೋ ಮಾಡ್ಕೊಂಡು ಹೋಗಬೇಕು. ಆಟೋದಲ್ಲಿ ಇವಾಗ ಹೋಗ್ತಾ ಇದ್ದೀವಿ.
ಹಿಂಗ್ ರಿಟರ್ನ್ ಒಂದ್ ಬಸ್ಸು, ಪುನಃ ಒಂದ್ ಬಸ್ಸು, ಆಮೇಲೆ ಟ್ರೈನು.
ಯಾರೆಲ್ಲ ಬರ್ತೀರಾ ಅವರು ಬೆಸ್ಟ್ ಅಂದರೆ ಓನ್ ವೆಹಿಕಲ್ಸ್ ಮಾಡ್ಕೊಂಡು ಬನ್ನಿ. ನಾವು ಇವಾಗ ಬೆಂಗಳೂರಿಂದ ಕೆಂಗೇರಿಗೆ ಬಂದು, ಕೆಂಗೇರಿಯಿಂದ ತಾವರೆಕೆರೆಗೆ ಬಂದ್ವಿ, ತಾವರೆಕೆರೆಯಿಂದ ಗೊಲ್ಲರಹಟ್ಟಿಗೆ ಬಂದ್ವಿ, ಗೊಲ್ಲರಹಟ್ಟಿಯಿಂದ ಮತ್ತೆ ಈಗ ಆಟೋ ಮಾಡ್ಕೊಂಡು ಹೊನ್ನಾವ ಹೋಗ್ತಾ ಇದ್ದೀವಿ.
ಮಹಾದೇವರು ಒಂದ್ ಕಿಲೋಮೀಟರ್ ಅಷ್ಟೇ, ಒಂದ್ ಕಿಲೋಮೀಟರ್. ಆಯ್ತು, ನಲವತ್ತೆಂಟು ಆಯ್ತು.
ಇದೇ ನೋಡಿ ಹೊನ್ನವ ರಾಯರ ಮಠ. ನಾವು ಇವಾಗ ಮಡಿಯಾಗಿ ನಾವಿವಾಗ ದೇವಸ್ಥಾನಕ್ಕೆ ಹೋಗ್ತೀವಿ. ಎಲ್ಲ ದೂರ ಪ್ರಯಾಣ ಬಳಸಿ ಬಂದಿರೋರಿಗೆಲ್ಲ ಸ್ನಾನ ಮಾಡಲು ವ್ಯವಸ್ಥೆ ಇದೆ. ಸ್ನಾನ ಮಾಡಿಕೊಂಡು ಎಲ್ಲ ರೆಡಿಯಾಗಿ ನಾವು ಕಾಯಿ ಸಂಕಲ್ಪ ಮಾಡಿಸೋದಿಕ್ಕೆ ಹೋಗ್ಬೋದು. ದೂರದಿಂದ ಬಂದಿದ್ದರೆ ನಾವು ಹೆಂಗೆ ಏನು ಅಂತ ಎಲ್ಲ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮಠದಿಂದ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿನ ಮತ್ತೊಂದು ದೊಡ್ಡ ಪವಾಡವೇನೆಂದರೆ, ಕಾಯಿ ಸಂಕಲ್ಪ ಮಾಡಿ ಮನಸ್ಸಿನಲ್ಲಿ ಬೇಡಿಕೊಂಡ ಆಸೆಗಳನ್ನು ಒಂದು ತೆಂಗಿನಕಾಯಿ ಕಟ್ಟಿ ಸಂಕಲ್ಪ ಮಾಡಿದರೆ ಸಾಕು, ಅದು ಖಂಡಿತ ಈಡೇರುತ್ತೆ ಎಂಬುದು ಭಕ್ತರ ದೃಢ ನಂಬಿಕೆ ಮತ್ತು ವಿಶ್ವಾಸ ಆಗಿದೆ. ಹಲವು ಜನ ಕಷ್ಟಗಳನ್ನು ದೂರ ಆಗಿರೋದಕ್ಕೆ ಸಾಕ್ಷಿಯಾಗಿದೆ ಈ ಹೊನ್ನವ ಮಂತ್ರಾಲಯ. ಇಲ್ಲಿ rayaru ಹೇಗೆ ನೆಲೆಸಿದ್ದಾರೆ ಅಂದರೆ, ಶ್ರೀಯುತ ನರಸಿಂಹಾಚಾರ್ಯ ಜೋಶಿ ಅವರಿಗೆ ಸ್ವಪ್ನದಲ್ಲಿ raghavendra ಗುರುಗಳು, ನಾನು ಹೊನ್ನವ ಕ್ಷೇತ್ರದಲ್ಲಿ ನೆಲೆಸಿದ್ದೇನೆ, ಕಷ್ಟ ಎಂದು ಬರುವ ಭಕ್ತರಿಗೆ ಕಾಯಿ ಸಂಕಲ್ಪ ಸೇವೆ ಮಾಡಿಸು ಎಂದು ಆದೇಶಿಸಿದ್ದಾರೆ. ನಾನು ಬರುವ ಭಕ್ತರ ಕಷ್ಟಗಳನ್ನು ಸ್ವೀಕರಿಸಿ ಅವರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸುತ್ತೇನೆ ಎಂದು ಹೇಳಿದ್ದಾರೆ. ಇದಕ್ಕೆ ಸಾಕ್ಷಿ ಎನ್ನುವಂತೆ ಈ ಹೊನ್ನವ ಮಂತ್ರಾಲಯ ಕಾಯಿ ಸಂಕಲ್ಪವನ್ನು ಮಾಡಿ ಒಳಿತನ್ನು ಕಂಡ ಲಕ್ಷಾಂತರ ಭಕ್ತರು ನಾವು ಇಲ್ಲಿ ನೋಡಬಹುದು. ನೋಡಿ ನೀವೇ ಎಷ್ಟು ಜನ ತುಂಬ ಕಾಯಿ ಕಟ್ಟಿದ್ದಾರೆ ಅಂತ ಹೇಳೋಕ್ಕಾಗಲ್ಲ. ತುಂಬ ಲಕ್ಷಾಂತರ ಜನ ಬಂದು ಇಲ್ಲಿ ಪೂಜೆ, ಹೋಮ, ಹವನ ಎಲ್ಲ ಮಾಡಿಸ್ತಾರೆ, ಕಾಯಿ ಸಂಕಲ್ಪ ಮಾಡಿಸ್ತಾರೆ. ನೀವೇ ನೋಡಿ ಎಷ್ಟು ಜನ ಕಾಯಿ ಕಟ್ಟಿದ್ದಾರೆ. ಅವರು ಬಂದು ಅವರ ಕಷ್ಟಗಳನ್ನ ಹೇಳ್ಕೊಂಡು ಎಲ್ಲ ಕಾಯಿ ಕಟ್ಟಿದ್ದಾರೆ. ನಿಮಗೆ ಅನುಗುಣವಾಗಿ ಯಾವ ಥರ ಕಾಯಿ ಕಟ್ಟಬೇಕು ಅಂತ ಸಂಕಲ್ಪ ಮಾಡಬೇಕು ಅಂತಂತಂದರೆ, ನಿಮ್ಮ ಕಷ್ಟಗಳಿಗೆ ಗುರುಗಳು ಹೇಳ್ತಾರೆ ಒಂಬತ್ತು ವಾರ, ಹನ್ನೊಂದು ವಾರ, ಹದಿನಾರು ವಾರ, ಹದಿನೆಂಟು ವಾರ, ಇಪ್ಪತ್ತೊಂದು ವಾರಗಳಿರುತ್ತೆ. ಭಕ್ತರ ಕಷ್ಟಗಳು ಏನಿದೆ ಅಂತ ಅದ್ರ ಪ್ರಕಾರ ಅವರು ತಿಳಿಸ್ಕೊಡ್ತಾರೆ. ಬೇರೆ ಕಡೆಯಿಂದ ಬರುವ ಭಕ್ತರಿಗೆ ವಿಶೇಷ ಸೂಚನೆ ಇರುತ್ತೆ. ಅದನ್ನು ನರಸಿಂಹಾಚಾರ್ಯ ಜೋಶಿ ಅವರು ಭೇಟಿಯಾದರೆ ಅವರು ಸಂಪೂರ್ಣ ವಿವರವನ್ನು ಕೊಡ್ತಾರೆ. ನಮ್ಮ ಜೀವನದಲ್ಲಿ ರಾಯರ ಬಳಿ ಬಂದು ಕಷ್ಟಗಳನ್ನು ಹೇಳೋ ಬದಲು ಕಷ್ಟಗಳಿಗೆ ಹೇಳಬೇಕು ರಾಯರಿದ್ದಾರೆ ಅಂತ. ಅದೇ ಮುಖಾಂತರ ನೀವು ಕಾಯಿ ಸಂಕಲ್ಪ ಮಾಡಿಸಿ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ನೀವೇ ನೋಡಿದಿರಲ್ಲ ಎಷ್ಟು ಜನ ಕಾಯಿ ಸಂಕಲ್ಪ ಮಾಡಿ ಅವರ ಇಷ್ಟಾರ್ಥಗಳನ್ನು ಸಿದ್ಧಿಸ್ಕೊಂಡಿದ್ದಾರೆ ಅಂತ.
ಕಾಯಿ ಸಂಕಲ್ಪ ಆದಮೇಲೆ ನಾವು ಎಲ್ಲ ನಮ್ಮ ಇಪ್ಪತ್ತೊಂದು ವಾರ ಮುಗಿದ್ಮೇಲೆ ನಾವು ಹೋಮ ಮಾಡಿಸ್ಬೇಕು. ಬನ್ನಿ, ಗುರುಗಳು ಹೇಳ್ತಾ ಇದ್ದಾರೆ, ಕೇಳಿಸ್ಕೊಳ್ಳಿ.
ಪ್ರಾರ್ಥನೆ ಮಾಡ್ಕೊಂತ ಇರ್ಬೇಕಾಗತ್ತೆ. ಏನಕ್ಕೆ ಅಂದ್ರೆ ನಾವು ಯಾವುದನ್ನ ಅತಿಯಾಗಿ ಆಲೋಚನೆ ಮಾಡ್ತೀವೋ ನಮ್ಗೆ ಅದು ಸಿಗುತ್ತೆ. ಉದಾಹರಣೆಗೆ ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಫೋನ್ ಇಟ್ಕೊಂಡು ಕೂತ್ಕೊಂಡ್ರೆ ಟೈಮ್ ಹೊರಟೋಗಿರುತ್ತೆ, ಫೋನ್ ಇಟ್ಕೊಂಡ್ರೆ ಟೈಮ್ ಆಗಿರಲ್ಲ. ಕಾರಣ ನಾವು ಅದರಲ್ಲಿ ಅಷ್ಟೊಂದು ಇದಾಗೋಗಿರ್ತೀವಿ. ಹಾಗಾಗಿ ನಾವು ಬೆಳಗಿನ ಜಾವ ಯಾವ ರೀತಿಯಾಗಿ ಎದ್ದೇಳ್ತೀರಲ್ಲ ಅದ್ರ ಮೇಲೆ ಇಡೀ ದಿನ ಇರುತ್ತೆ. ನಾವು ಖುಷಿಯಾಗಿ ಎದ್ದೇಳಿದ್ರೆ ಇಡೀ ದಿನ ಖುಷಿಯಾಗಿರುತ್ತೆ, ಬೇಜಾರಾಗಿ ಎದ್ದೇಳಿದ್ರೆ ಇಡೀ ದಿನ ಬೇಜಾರಾಗಿರುತ್ತೆ. ನೀವೇನೇ ಮಾಡಿದ್ರು ಸಂತೋಷ ಇರಲ್ಲ. ಪೂರ್ವಕ ಯೇ ಯೇ ಗ್ರಹಾಃ ದುಸ್ಥಾನ ದಿಶಾಃ ತೇಷಾಂ ಗ್ರಹಾಸಾತ್ ಅನೇನ ಅತ್ಯಂತ ಅತಿಶಯ ಶುಭಫಲ ಏಕಾದಶ ಶುಭಸ್ಥಾನ ದಿಶಾಃ ಆದಿತ್ಯಾದಿ ಯಜಮಾನಸ್ಯ ಪರಿಹಾರಾರ್ಥಂ ಸರ್ಪದೋಷ ನಿವಾರಣಾರ್ಥಂ ರಾಹುಗ್ರಹಸ್ಯ ಪ್ರಸಾದ ಸಿದ್ಧಿರಸ್ತು. ಕೇತುಗ್ರಹ ಅವನೇ ವಿನಿಯೋಗಃ. ಆಗ್ಬೇಕಾದಾಗ ಓಂ ಕೇತವೇ ನಮಃ ಅಥವಾ ಸರ್ಪಾಯ ನಮಃ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಮಾ ಚಿತ್ರಾಂಗಾಯ ಮಯಿ ಧೂಮವರ್ಣಾಯ ಧೀಮಹಿ ತನ್ನ ಕೇತಯ ಸ್ವಾಹ. ಚಿತ್ರಾಂಗಾಯ ಮಯಿ ಧೂಮವರ್ಣಾಯ ಮೃತ್ಯುಂಜಯಸ್ಯ ಅಧಿದೇವತಾಯೈ ಸ್ವಾಹ. ಮೃತ್ಯುಂಜಯಸ್ಯ ಪ್ರತ್ಯುದಾಯೈ ಸ್ವಾಹ. ಅಪಮೃತ್ಯುಂಜಯಾಯ ಇದನ್ನ ಮಮ ಯಜಮಾನಸ್ಯ ಪರಿಹಾರಾರ್ಥಂ ಮೃತ್ಯುಂಜಯಸ್ಯ ಪ್ರಸಾದ ಸಿದ್ಧಿರಸ್ತು.
ಆಲ್ರೆಡಿ ನಾನು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿದ್ದೆ ನಾವು ಶ್ರೀ ಕ್ಷೇತ್ರ ಹೊನ್ನವಗೆ ಯಾಕೆ ಬರ್ತಾ ಇದ್ದೀವಿ ಅಂತ. ನಮ್ಮ ಮೈಸೂರಿನ ರಾಯರ ಮಠದಲ್ಲಿ ಸ್ವಯಂ ಸೇವೆ ಮಾಡೋ ಒಬ್ಬರು ಅಕ್ಕ ಇದ್ದರು. ಅವರು ಇವತ್ತು ಪೂರ್ಣಾಹುತಿ ಹೋಮ ಮಾಡಿಸ್ತಾಯಿದ್ರು. ಅವರ ಸಂಕಲ್ಪ ಎಲ್ಲ ಸಂಪೂರ್ಣ ಆಗಿತ್ತು. ಸೊ ಹಂಗಾಗಿ ನಾವಿವತ್ತು ಅವ್ರ ಜೊತೆ ನಾವು ಭಾಗಿಯಾಗಿದ್ವಿ. ನಾವು ರಾಯರ ದರ್ಶನ ಮಾಡಿಕೊಂಡು ಕಣ್ತುಂಬ ತುಂಬಿಕೊಂಡು ಪ್ರಸಾದ ಸ್ವೀಕಾರ ಮಾಡಿ ನಾವು ರಾಯರ ದರ್ಶನ ಒಂದ್ಸಲ ಮಾಡಿಕೊಂಡು ಪ್ರದಕ್ಷಿಣೆ ಎಲ್ಲ ಹಾಕ್ಕೊಂಡು ನಾವು ಹೋಗ್ತಾ ಇದ್ದೀವಿ. ನೀವೇನಾದರೂ ಓನ್ ವೆಹಿಕಲ್ಸಲ್ಲಿ ಬರ್ತೀರಾ ಅಂತಂದರೆ ಇಲ್ಲೇ ಪಾರ್ಕಿಂಗ್ಗೆ ವ್ಯವಸ್ಥೆ ಎಲ್ಲ ಇದೆ, ಪಾರ್ಕಿಂಗ್ ಮಾಡ್ಬೋದು, ಯಾವುದೇ ಪ್ರಾಬ್ಲಮ್ ಏನಿರಲ್ಲ. ನೋಡಿ, ಇದು ತುಂಬ ತುಂಬ ಸ್ಪೇಷಿಯಸ್ ಆಗಿದೆ, ಪ್ರಾಬ್ಲಮ್ ಇಲ್ಲ. ಒಟ್ಟಿನಲ್ಲಿ ಶ್ರೀ ಕ್ಷೇತ್ರ ಹೊನ್ನವ ಬೆಂಗಳೂರು ಮಂತ್ರಾಲಯಕ್ಕೆ ಭೇಟಿ ನೀಡುವುದು ಒಂದು ಆಧ್ಯಾತ್ಮಿಕ ಅನುಭವ ಅಂತ ಹೇಳ್ಬೋದು. ನಗರದಿಂದ ದೂರ ಇದೆ, ಯಾವುದೇ ಗಲಾಟೆ ಇಲ್ಲ, ಏನಿಲ್ಲ, ತುಂಬ ಶಾಂತಿಯುತ ವಾತಾವರಣ, ಮನಸ್ಸಿಗೆ ನೆಮ್ಮದಿ ನೀಡುತ್ತೆ, ತುಂಬ ಖುಷಿಯಾಗುತ್ತೆ. ನಿಮಗೇನಾದರೂ ಮನಸ್ಸಿಗೆ ನೆಮ್ಮದಿ ಬೇಕಿದ್ದರೆ ಅಥವಾ ಶ್ರೀ raghavendraswamy ಗಳ ಆಶೀರ್ವಾದ ಪಡಿಬೇಕಂದ್ರೆ ಒಮ್ಮೆ ಈ ಸ್ಥಳಕ್ಕೆ ಭೇಟಿ ನೀಡಿ. ನಾವೀಗ ಮೈಸೂರು ಕಡೆಗೆ ಪ್ರಯಾಣ ಮಾಡ್ತಾಯಿದ್ದೀವಿ. ನಾವು ವೀಡಿಯೋ ಮಾಡ್ತಾಯಿದ್ದೀವಿ ನೋಡಿ, ನನ್ನ ಫ್ರೆಂಡು ಮಖ ಮುಚ್ಕೊಳ್ತಾ ಇದ್ದ. ಎಲ್ರಿಗೂ ತುಂಬ ಸ್ಟ್ರೈನ್ ಆಗಿತ್ತು. ಸೊ ಹಂಗೆ ಬಸ್ಸಲ್ಲಿ ಸ್ವಲ್ಪ ಹೊತ್ತು ಮಲ್ಕೊಂಡು ನಾವೀಗ ಮತ್ತೆ ರೈಲ್ವೆ ಸ್ಟೇಷನ್ ಕಡೆ ಹೋಗ್ತಾ ಇದ್ವಿ, ಕೆಂಗೇರಿ ರೈಲ್ವೆ ಸ್ಟೇಷನ್ ಕಡೆಗೆ.
ಇಟ್ಕೊಳ್ತೀನಿ ಬಿಡಿ, ಏನಿಲ್ಲ ಏನಿಲ್ಲ, ಬನ್ನಿ ಬನ್ನಿ, ಏನಿಲ್ಲ. ಯಾಕೆ?
ಅಲ್ಲಿಂದ ಹಿಡ್ಕೊಂಡ್ ಬಂದ್ಬಿಟ್ಟು ಈಗ ನಾನು ಹಿಡ್ಕೊಂಡೆ ರೈಲ್ವೆ ಸ್ಟೇಷನ್ ಫೋಟೋ ತೋರ್ಸಕ.
ತಾಳ್ತೀವಿ ರೀ ಅಕ್ಕ. ಹ್ಞೂ
Six fifty.
ಕ್ಯಾಶಿಯರಾ?
ಇವರೇ ಕ್ಯಾಶಿಯರ್.
ಖಾಲಿನಾ?
ತೊಳಿ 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 ತೊಳಿ.
ಎಲ್ಲೈತೆ ಖಾಲಿ? ಫುಲ್ ತುಂಬೈತೆ ಅಲ್ಲಿ ಒಳಗೆ, ಅಲ್ಲಿ ನೋಡಿ.
ಯಾಕಂತ ತೋರ್ಸಿ.
ನಾವೆಲ್ಲ ಇವಾಗ ಪ್ಲಾಟ್ಫಾರ್ಮ್ ಕಡೆಗೆ ಹೋಗ್ತಾ ಇದ್ದೀವಿ.
ಅಲ್ಲ, ವಿವೇಕ್ ಚೆನ್ನಾಗ್ ಬರ್ತಾನೆ, ಕಸ ಯಾರ್ದು?
ಅವ್ನು ಬೆಳಗ್ಗೆಯಿಂದ ಚಡ್ಡಿ ಬುಲ್ಲ ಇಲ್ಲ.
ಏ
ನಮ್ಮ ಮೈಸೂರಿನ raghavendraswamy ಮಠ ಎಲ್ಲ ವಾಲಂಟಿಯರ್ಸ್ ಎಲ್ಲ ಒಟ್ಟಿಗೆ ಸೇರಿ ತುಂಬ ಫನ್ನಿ ಮೂಮೆಂಟ್ಸ್ ಇದು.
ಕಸ ಇರ್ತಾರೆ, ಕಸದ ಬುಟ್ಟಿಗೆ ಬಂದ.
ತುಂಬ ಖುಷಿ ಆಗ್ತಾಯಿತ್ತು ಇವರು ಮಾತಾಡೋದು ಎಲ್ಲ ನೋಡಿ. ಮೈಸೂರು ಟ್ರೈನ್ ಬಂತು, ನಾವೆಲ್ಲ ಹತ್ಕೊಂಡು ರೆಸ್ಟ್ ಮಾಡಿದ್ವಿ ಮೈಸೂರು ಬರೋ ತನಕ.
ಏನೋ ಆಡ್ತಾರೆ.
ಇಲ್ಲ ಐತೆ, ಇಲ್ಲ ಐತೆ.
ಇನ್ನೇನು ಮೈಸೂರು ಹತ್ರ ಬರಬೇಕಾದ್ರೆ ಜಾತಕ ಎಲ್ಲ ಬರ್ತಾಯಿತ್ತು. ಯಾರ್ಯಾರ ಜಾತಕ ಹೆಂಗೆ ಹೆಂಗಿದೆ ಅಂತ ಇಲ್ಲಿ ಟ್ರೈನಲ್ಲಿ ನೋಡ್ತಾ ಇದ್ವಿ. ನಾವು ಫೈನಲಿ ಮೈಸೂರು ಕಡೆಗೆ ಬಂದ್ವಿ. ಎಲ್ಲ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು, ಹೋಮ ಎಲ್ಲ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು. ನಾವು Shri Kshetra Honnavaಗೆ ಹೋಗಿದ್ದು, ನಾನು ಫಸ್ಟ್ ಟೈಮ್ ಹೋಗಿದ್ದು. ಏನೋ ಒಂಥರ ಪಾಸಿಟಿವ್ ವೈಬ್ ಸಿಕ್ತು ಅಲ್ಲಿ. ನೀವು ಒಂದು ಸಲ ಸಮಯ ಮಾಡಿಕೊಂಡು ಒಂದು ಸಲ Shri Kshetra Honnavaಗೆ ಹೋಗಿ ಬನ್ನಿ. rayaru ಒಳ್ಳೇದು ಮಾಡ್ತಾರೆ. ನೀವು ಅಂದ್ಕೊಂಡಿರೋ ಆಸೆ ಆಕಾಂಕ್ಷೆ ಎಲ್ಲ ಈಡೇರಿಸ್ತಾರೆ. ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಎಲ್ಲ ವೀಕ್ಷಕರಿಗೂ ರಾಯರ ಕೃಪೆ ಆಶೀರ್ವಾದ ಇರಲಿ ಅಂತ ಹೇಳಿ ನಾವು ಕೇಳ್ಕೊಳ್ತೀವಿ. ಈಗ ಫೈನಲಿ ನಾವು ಮೈಸೂರು ರೀಚ್ ಆದ್ವಿ. ನಮ್ಮ ಫ್ರೆಂಡ್ಸ್ಗೆಲ್ಲ ಬಾಯ್ ಅಣ್ಣ, ಬನ್ನಿ.
ಎಲ್ರಿಗೂ ಬಾಯ್ ಹೇಳಿ ನಾವು ಹೊರಟಿದ್ದೆ ಈಗ ಮನೆ ಕಡೆಗೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಎಂದು ಭಾವಿಸ್ತೇನೆ. ಇದೇ ಥರ ಹೆಚ್ಚಿನ ವೀಡಿಯೋಸ್ಗಾಗಿ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.